ಇದರಲ್ಲಿ ಇದೊಂದು ಹೊಸದೆಲೆ ಮತ್ತೆ ಇನ್ನೊಂದು ಎರಡು. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು money plant growing ideas ಅನ್ನ ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಅಮ್ಮನ ಮನೆಗೆ ಬಂದು ನಾನು ಆಲ್ಮೋಸ್ಟ್ ಒಂದು ಟೂ ತ್ರೀ ವೀಕ್ಸ್ ಆಗ್ತಾ ಬಂತು. ಅಂದರೆ ಸ್ವಲ್ಪ ಕೆಲಸಗಳಿದ್ದು ಹಾಗೆ ಸ್ವಲ್ಪ ಇಲ್ಲೇ ಇರಬೇಕಾದ ಪರಿಸ್ಥಿತಿ ಬಂತು. ಅದಕ್ಕಾಗಿ ನೋಡಿ, ನಾನು ಇಲ್ಲೇನೆ ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ ಇದ್ರ ಬಗ್ಗೆ. ಈ ಥರ ಬಾಟಲಲ್ಲಿ ಹಾಕಿಡ್ತೀನಿ ಇದನ್ನ. ಸೊ ನನಗೆ ಗೊತ್ತಿರಲಿಲ್ಲ ಇದು ನೀರಲ್ಲಿ, ಜಸ್ಟ್ ನೀರಲ್ಲಿ ಇಟ್ಟರೆ ಗ್ರೋ ಆಗುತ್ತೆ ಅಂತ ನನಗೂ ಕೂಡ ಗೊತ್ತಿರಲಿಲ್ಲ. ನೋಡಿ, ಈಗ ಗ್ರೋ ಆಗಿದೆ ಇದು. ಇದನ್ನಿಟ್ಟೆ ನಾನು ಟೂ ತ್ರೀ ವೀಕ್ಸ್ ಆಗ್ತಾ ಬಂತು. ಅಂದರೆ ಬಂದ ತಕ್ಷಣನೇ ಇದನ್ನ ನನ್ನ ಅಮ್ಮನ ಮನೆಗೆ ಬಂದ ತಕ್ಷಣನೇ ಈ ವಿಡಿಯೋ ಮಾಡಿದ್ದೆ. ಸೊ ಹಾಕಿಡ್ತಾ ಇದ್ದೀನಿ, ನೋಡೋಣ. ಸಪೋಸ್ ಆದ್ರೆ ನಾನು ನಿಮಗೆ ತೋರಿಸ್ತೀನಿ ಅಂತಾನೂ ಕೂಡ ನಾನು ಹೇಳಿದ್ದೆ. ಸೊ ನೋಡಿ, ಆ ಇದು ಇಷ್ಟು ಹಾಕಿಟ್ಟಿದ್ದೀನಿ ನೀರಲ್ಲಿ, ಅಂದ್ರೆ ಚಿಕ್ಕ ಬಾಟಲಲ್ಲಿ ಹಾಕಿಟ್ಟಿದ್ದೀನಿ. ನೋಡಿ, ಕೆಳಗಡೆ ಇಷ್ಟುದ್ದ ಬೇರ್ ಬಂದ್ಬಿಟ್ಟಿದೆ, ಬರೀ ನೀರಲ್ಲಿನೇ ಇದು ಇಷ್ಟುದ್ದ ಬೇರ್ ಬಂದ್ಬಿಟ್ಟಿದೆ. ನೋಡಿ, ಎರಡು ಇಟ್ಟಿದ್ದೀನಿ, ಎರಡಕ್ಕೂ ಕೂಡ ಕೆಳಗಡೆ ಬೇರ್ ಬಂದಿದೆ. ಇಲ್ಲಿ ನೋಡಿ, ಇದಕ್ಕೂ ಕೂಡ ಬೇರಿದೆ, ಇದಕ್ಕೂ ಕೂಡ ಬೇರಿದೆ. ಸೊ ನನಗೆ ಗೊತ್ತಿರ್ಲಿಲ್ಲ ಇದು ಈ ತರನು ಬೆಳೆಯುತ್ತೆ ಅಂತ ಹೇಳಿ ಅಂದ್ಬಿಟ್ಟು, ಜಸ್ಟ್ ಮಣ್ಣಲ್ಲಿನೇ ಬೆಳೆಯುತ್ತೆ ಅನ್ಕೊಂಡಿದ್ದೆ. ಸೊ ಜಸ್ಟ್ ನೀರಲ್ಲೂ ಕೂಡ ಇದು ಬೆಳೆಯುತ್ತೆ ಅಂತ ನನಗೆ ಗೊತ್ತಿರ್ಲಿಲ್ಲ. ನೋಡಿ, ಕೆಳಗಡೆ ಇಷ್ಟು ಬೇರೆ ಬಿಟ್ಟಿದೆ ಅಲ್ಲ, ಮತ್ತೆ ಮೇಲ್ಗಡೆ ನೋಡಿ, ಇದ್ರಲ್ಲಿ ಇದೊಂದು ಹೊಸದ ಎಲೆ ಬಂದಿದೆ. ಇದರಲ್ಲಿ ಇಲ್ಲಿ ನೋಡಿ, ಇದೊಂದು ಚಿಕ್ಕದೆಲೆ ನೋಡಿ, ಇದರಲ್ಲಿ ಇದೊಂದು ಹೊಸದೆಲೆ ಮತ್ತೆ ಇನ್ನೊಂದು ಎರಡು ಎಲೆ ಬಿಟ್ಟಿದೆ ಜಸ್ಟ್ ತ್ರೀ ವೀಕ್ಸ್ ಅಲ್ಲಿನೇ. ಇಲ್ಲಿ ನೋಡಿ, ಈ ತರ ನೋಡಿದ್ರಲ್ಲ, ಈ ತರ ಬಿಟ್ಟಿದೆ. ಎಷ್ಟ್ ಚೆನ್ನಾಗಿ ಬಂದಿದೆ ನೋಡಿ. ಜಸ್ಟ್ ನೀರಲ್ಲಿನೇ, ಇದಕ್ಕೆ ಮಣ್ಣು ಬೇಕು ಅಂತ ಇಲ್ಲ ನೋಡಿ. ಆ ಅಂದ್ರೆ ನಾವು ಇದನ್ನ ಡೆಕೋರೇಷನ್ಗಾಗಿ ನಾವು ಪಾಟ್ ಅಲ್ಲಿನೂ ಇಟ್ಕೋಬಹುದು. ಕೆಲವರು ಇದನ್ನ ಕಿಚನ್ ಅಲ್ಲಿ ಕೂಡ ಎಷ್ಟ್ ಚೆನ್ನಾಗಿ ಬೆಳೆಸಿರ್ತಾರೆ ಗೊತ್ತಾ. ಆ ಸಪೋಸ್ ಈ ತರ ಆದ್ರೆ ನಾನು ಹಂಗೆ ಆ ಕೇರಳಕ್ಕೂ ಒಯ್ಬೇಕು, ಆ, ಅಲ್ಲಿ ಸ್ವಲ್ಪ ಕಿಚನ್ ನಲ್ಲಿ ಅಂದ್ರೆ ಪಾಟ್ ಅಲ್ಲಿನೂ ಇಟ್ಕೋಬಹುದು. ಆ ನೀರಲ್ಲಿ ಆದ್ರೆ ಇನ್ನು ನೀರಲ್ಲಿನೂ ಇಟ್ಕೋಬಹುದು, ಆ ತರ ಪಾಟ್ ಅಲ್ಲಿನೂ ಇಟ್ಕೋಬಹುದು, ನೀರಲ್ಲಿನೂ ಇಟ್ಕೋಬಹುದು. ಜಸ್ಟ್ ಕಿಚನ್ ನಲ್ಲಿ ನೋಡಿ ಹಂಗೆ ಮಣ್ಣಿನ ಪಾಟ್ ಇಟ್ಕೋದೇನು, ಜಸ್ಟ್ ನೀರಿಂದನು ಏನಾದ್ರೂ ನಾವು ಇಟ್ಬಿಟ್ಟು ಡೆಕೋರೇಷನ್ಗೆ ಮಾಡ್ಬೋದು ಇದನ್ನ. ಈ ತರ ಚೆನ್ನಾಗಿ ಬಂದಿದೆ ನೋಡಿ.
ಸೊ ಇದನ್ನ ಈ ತರ ಗ್ರೋ ಆದ್ರೆ ನಾನು ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ದೆ. ನನ್ಗೆ ಊರಿಗೆ ಹೋಗೋ ಐಡಿಯಾನೇ ಇತ್ತು, ಬಟ್ ಸಮ್ ಎಮರ್ಜೆನ್ಸಿ ಕೆಲ್ಸಗಳು ಬಂದು ಇಲ್ಲೇ ಇರ್ಬೇಕಾದ ಟೈಮ್ ಬಂತು, ಹಂಗಾಗಿ ಇಲ್ಲೇ ಇದ್ದೆ. ಸೊ ಅಷ್ಟರಲ್ಲಿ ಇದು ಗ್ರೋನು ಆಯ್ತು, ನಿಮ್ಗೆ ತೋರಿಸೋ ಅವಕಾಶನೂ ಸಿಕ್ತು ನೋಡಿ. ಇನ್ನೊಂದ್ ಟೈಮ್ ಬಂದಾಗ ನಾನು ತೋರಿಸ್ಬೇಕು ಅನ್ಕೊಂಡಿದ್ದೆ, ಬಟ್ ಇದೇ ಟೈಮು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಕೆಳಗಡೆನೂ ಬೇರ್ ಬಂದಿದೆ, ಎಷ್ಟ್ ಚೆನ್ನಾಗಿ. ಸೊ ಮನಿ ಪ್ಲಾಂಟ್ಸ್ ಬಗ್ಗೆ ನಾನು ಲಾಸ್ಟ್ ವಿಡಿಯೋದಲ್ಲಿನೇ ನಿಮ್ಗೆ ಹೇಳಿದ್ದೀನಿ, ಇದ್ರದ್ದು ಏನೇನು ಬೆನಿಫಿಟ್ಸ್ ಇರುತ್ತೆ, ಇದ್ರದ್ದು ಇದ್ರದ್ದು ಅಂದ್ರೆ ನಮ್ಗೆ ಆರ್ಥಿಕವಾಗಿ ಯಾವ ರೀತಿ ಇದೆಲ್ಲ money plant ಎಲ್ಲ ಯೂಸ್ ಆಗುತ್ತೆ, ಯಾವ ಯಾವ ತರ ನಂಬಿಕೆಗಳಿದಾವೆ money plant ಬಗ್ಗೆ ಅಂತ ಹೇಳಿ ನಾನು ಲಾಸ್ಟ್ ವಿಡಿಯೋದಲ್ಲಿನೇ ತಿಳಿಸ್ಕೊಟ್ಟಿದ್ದೀನಿ. ಬೇಕಿದ್ರೆ ಆ ವಿಡಿಯೋನ ನೀವು ಚೆಕ್ ಮಾಡ್ಬೋದು. ನಾನು ಈ ವಿಡಿಯೋ ಮಾಡಿರೋ ಉದ್ದೇಶ ಏನಂದ್ರೆ, ಜಸ್ಟ್ ಇದನ್ನ ನೀರಲ್ಲಿ ಇಟ್ರು ಕೂಡ ಇದು ಬೆಳೆಯುತ್ತೆ, ಇದಕ್ಕೆ ಮಣ್ಣು ಬೇಕಂತ ಏನಿಲ್ಲ. ನಮ್ಮ ಡೆಕೋರೇಷನ್ಗಾಗ್ಲಿ, ನಮ್ಮ ಆರ್ಥಿಕ ಪರಿಸ್ಥಿತಿಗಾಗ್ಲಿ ಸೊ money plant ತುಂಬಾ ಯೂಸ್ ಇದೆ, ಅದೊಂದು ಹಿಂದಿನಿಂದ ಬಂದ ನಂಬಿಕೆ ಇದೆ. ಸೊ ಹಂಗಾಗಿ ಇದನ್ನ ಇದ್ರ ಬೆನಿಫಿಟ್ಸ್ ಎಲ್ಲ ನಾನು ಲಾಸ್ಟ್ ವಿಡಿಯೋದಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡಕ್ ಹೋಗ್ತಾ ಇಲ್ಲ ಇದ್ರ ಬಗ್ಗೆ. ಜಸ್ಟ್ ನೀರಲ್ಲಿ ಇಟ್ರು ಇದು ಬೆಳೆಯುತ್ತೆ ಅನ್ನೋದೇ ಇವತ್ತಿನ ವಿಡಿಯೋ ಇದಾಗಿತ್ತು. ಸೊ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಇದು ಜಸ್ಟ್ ಒಂದು ಐಡಿಯಾ ಕೊಟ್ಟೆ ನಾನು, money plant ಯಾವ ತರ ಗ್ರೋ ಆಗುತ್ತೆ, ಮಣ್ಣಲ್ಲಿನೂ ಗ್ರೋ ಆಗುತ್ತೆ ಮತ್ತೆ ನೀರಲ್ಲಿನೂ ಗ್ರೋ ಆಗುತ್ತೆ ಅನ್ನೋದೊಂದು ಐಡಿಯಾ ಕೊಡೋದೇ ಇವತ್ತಿನ ವಿಡಿಯೋ ಆಗಿತ್ತು. ಸೊ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Bye bye. Next ವಿಡಿಯೋದಲ್ಲಿ ಸಿಗ್ತೀನಿ.